ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪರೀಕ್ಷೆಗಾಗಿ ನಾವು ಒಂದು ಸಂಭವನೀಯ ಮಾದರಿ ಪ್ರಶ್ನೆಗಳನ್ನು ಈಗ ನೋಡ್ತಾ ಹೋಗೋಣ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋ ತಮ್ಗೆ ಇಷ್ಟ ಆದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಮೊದಲನೇದಾಗಿ ನೋಡಿ, ಸೋಡಿಯಂ ಮತ್ತು ನೀರಿನಿಂದಾಗುವ ಸಂಯುಕ್ತಕ್ಕೆ ಏನಂತ ಕರೀತಾರೆ? ಉಪ್ಪು, ನೀರು, ಸಕ್ಕರೆ, ಬೆಣ್ಣೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಏಕವಾರ್ಷಿಕ ಬೆಳೆಗೆ ಉದಾಹರಣೆ ಯಾವುದು? ಏಕವಾರ್ಷಿಕ ಅಂತಂದ್ರೆ ವರ್ಷದಲ್ಲಿ ಒಂದು ಸಲ ಮಾತ್ರ ಬೆಳೆಯಬಹುದಾಗಿದ್ದಂಥದ್ದು, ಅಂದ್ರೆ ಒಂದು ಸಲ ಮಾತ್ರ ಬಿತ್ತನೆ ಮಾಡುವಂಥದ್ದು, ಮತ್ತೆ ಎರಡನೇ ವರ್ಷಕ್ಕೆ ಮತ್ತೆ ಹೊಸದಾಗಿ ಅದನ್ನ ಬಿತ್ತನೆ ಮಾಡುವಂಥದ್ದು, ಹೌದಾ? ಕ್ಯಾರೆಟ್, ಜೋಳ, ಮಾವು, ಹಲಸಿನ ಮರ ಅಂತ ಇದೆ. ಇದಕ್ಕೆ ಜೋಳ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ, ಹೌದಾ? ನೋಡಿ, ಇದರೊಳಗೆ ಯಾವುದು ಅಲ್ಲ ಅಂತ ಇದೆ ನೋಡಿ ವಿದ್ಯಾರ್ಥಿಗಳೇ, ಯಾವುದು ಅಲ್ಲ. ಸರಿಯಾಗಿ ಪ್ರಶ್ನೆನ ಓದ್ಕೋಬೇಕು. ಡ್ರಸೆರಾ, ಹೂಜಿಗಿಡ, ವುಲ್ಫಿಯಾ, ನೆಪಂತಿಸ್ ಅಂತ ಇದೆ. ಇದಕ್ಕೆ ವುಲ್ಫಿಯಾ ಅನ್ನೋದು ಸರಿಯಾದ ಉತ್ತರ. Option C is the right answer. Next one, ಈ ಕೆಳಗಿನವುಗಳಲ್ಲಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಉಂಟಾಗುವಂತಹ ಉತ್ಪನ್ನಗಳನ್ನು ಗುರುತಿಸಿ ಅಂತ ಇದೆ. ಉತ್ಪನ್ನಗಳನ್ನು ಗುರುತಿಸಿ ಅಂತ ಇದೆ. ಇದಕ್ಕೆ ಗ್ಲುಕೋಸ್ ಆಮ್ಲಜನಕ, ಗ್ಲುಕೋಸ್ ಇಂಗಾಲದ ಡೈಆಕ್ಸೈಡ್, ಗ್ಲುಕೋಸ್ ಸಾರಜನಕ ಯಾವುದು ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗ್ಲುಕೋಸ್ ಆಮ್ಲಜನಕ ಅನ್ನೋದು ಸರಿಯಾದಲ್ಲಿ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡೋಣ, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದು? ಸೌರಶಕ್ತಿ, ಪೆಟ್ರೋಲ್, ಡೀಸೆಲ್, ಕಲ್ಲಿದ್ದಲು. ನವೀಕರಿಸ ನಿಮ್ಗೆ ಗೊತ್ತಿದೆ ನವೀಕರಿಸಬಹುದಾದ ಸಂಪನ್ಮೂಲ ಮತ್ತೆ ನವೀಕರಿಸಲಾಗದ ಸಂಪನ್ಮೂಲ. ನೋಡಿ, ಈಗ ಪೆಟ್ರೋಲ್ ಇರ್ಬೋದು, ಡೀಸೆಲ್, ಪೆಟ್ರೋಲ್, ಡೀಸೆಲ್, ಕಲ್ಲಿದ್ದಲು ಇವೆಲ್ಲ ನವೀಕರಿಸಲಾಗದ ಸಂಪನ್ಮೂಲ ಅಥವಾ ಮುಗಿದು ಹೋಗುವ ನವೀಕರಿಸಲಾಗದ ನವೀಕರಿಸಲಾಗದ ಸಂಪನ್ಮೂಲ. ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದು ಕೇಳಿದಾಗ ಪೆಟ್ರೋಲ್, ಡೀಸೆಲ್, ಕಲ್ಲಿದ್ದಲು ಇವೆಲ್ಲ ಆಗ್ತವೆ. ಹಾಗಾದ್ರೆ ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಯಾವುದಂತ ಕೇಳಿದಾಗ ನೋಡಿ, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಸೌರಶಕ್ತಿ ಇದು ನವೀಕರಿಸಬಹುದಾದ ಒಂದು ಸಂಪನ್ಮೂಲ ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಗಾಳಿಯಲ್ಲಿ ಶೇಕಡಾವಾರು ಸಾರಜನಕದ ಪ್ರಮಾಣ ಎಷ್ಟು? ಎಪ್ಪತ್ತೆಂಟು ಶೇಕಡ, ಇಪ್ಪತ್ತೊಂದು ಶೇಕಡ, ಜೀರೋ ಪಾಯಿಂಟ್ ಜೀರೋ ನಾಲ್ಕು ಶೇಕಡ, ಜೀರೋ ಪಾಯಿಂಟ್ ಒಂಬತ್ತು ಆರು ಶೇಕಡ ಅಂತ ಇದೆ. ಇದಕ್ಕೆ ಆಪ್ಷನ್ ಎ ಎಪ್ಪತ್ತೆಂಟು ಶೇಕಡ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮಲೇರಿಯಾ ಉಂಟಾಗಲು ಕಾರಣವಾಗುವಂತಹ ಪರಾವಲಂಬಿ ಯಾವುದು? ಪ್ಲಾಸ್ಮೋಡಿಯಂ, ತಿಗಣೆ, ಜಂತು ಹುಳ, ಕೊಕ್ಕೆ ಹುಳ ಅಂತ ಇದೆ. ಪ್ಲಾಸ್ಮೋಡಿಯಂ ಅನ್ನೋದು ಸರಿಯಾದಲ್ಲಿ ಉತ್ತರ ಆಗುತ್ತೆ. Option A is the right answer. Plasmodium ಅನ್ನೋದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ. ಹಾಗೆ ವಿದ್ಯಾರ್ಥಿಗಳೇ, ಇದೇ ಥರ ನಮಗೆ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ.
ಕೆಳಗಿನ ಯಾವ ಆಹಾರದಲ್ಲಿ ಪೋಷಕಾಂಶಗಳನ್ನು ಶಕ್ತಿ ಕೊಡುವ ಆಹಾರವೆಂದು ಕರೆಯಬಹುದು? ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ವಿಟಮಿನ್ಗಳು, ನೀರು ಅಂತ ಇದೆ. ಇದಕ್ಕೆ ಶಕ್ತಿ ಕೊಡುವಂಥ ಆಹಾರ ಪದಾರ್ಥಗಳು ಯಾವುದು ಅಂತ ಕೇಳಿದಾಗ ಆಪ್ಷನ್ ಎ ಕಾರ್ಬೋಹೈಡ್ರೇಟ್ಸ್ಗಳು ಸರಿಯಾದ ಉತ್ತರ ಆಗುತ್ತೆ, ಕಾರ್ಬೋಹೈಡ್ರೇಟ್ಸ್. ನೆಕ್ಸ್ಟ್ ನೋಡಿ, ಮುಂಜಾನೆಯ ನಕ್ಷತ್ರವೆಂದು ಯಾವ ಗ್ರಹವನ್ನು ಕರೆಯುವರು? ಮುಂಜಾನೆಯ ನಕ್ಷತ್ರ ಅಂತ ಪ್ಲೂಟೋ ಗ್ರಹ, ಗುರುಗ್ರಹ, ಮಂಗಳ ಗ್ರಹ, ಶುಕ್ರ ಗ್ರಹ ಅಂತ ಇದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. Option D is the right answer, option D ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ತಮ್ಮ ಆಹಾರಕ್ಕಾಗಿ ಇತರೆ ಪ್ರಾಣಿಗಳನ್ನು ತಿಂದು ಬದುಕುವ ಪ್ರಾಣಿಗಳನ್ನು ಹೀಗೆನ್ನುವರು. ಸ್ವಪೋಷಕ, ಮಾಂಸಾಹಾರಿ, ಸಸ್ಯಾಹಾರಿ, ಮಿಶ್ರಾಹಾರಿ. ತಮ್ಮ ಆಹಾರಕ್ಕಾಗಿ ಇತರ ಪ್ರಾಣಿಗಳನ್ನ ತಿಂದು ಬದುಕುವಂತ ಪ್ರಾಣಿಗಳಿಗೆ ಮಾಂಸಾಹಾರಿ ಪ್ರಾಣಿಗಳಂತೇಳಿ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ, ಹ್ಯಾಲಿ ಧೂಮಕೇತು ಮತ್ತೆ ಯಾವಾಗ ಕಾಣಿಸಿಕೊಳ್ಳುತ್ತದೆ ಅಥವಾ ಯಾವಾಗ ಕಾಣಿಸಿ, ಇದು ಗೊತ್ತಿದೆ ನಿಮಗೆ, ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಈ ಒಂದು ಹ್ಯಾಲಿ ಧೂಮಕೇತು ಕಾಣಿಸಿಕೊಳ್ಳುತ್ತದೆ, ಎಪ್ಪತ್ತಾರು ವರ್ಷಗಳಿಗೊಮ್ಮೆ. ಹಾಗಾದ್ರೆ ಈ ನೆಕ್ಸ್ಟ್ ಬರುವಂಥದ್ದು ಯಾವಾಗ ಅಂತ ಕೇಳಿದಾಗ ಎರಡ್ ಸಾವಿರದ ಅರವತ್ತೆರಡರಲ್ಲಿ ನಾವು ಹ್ಯಾಲಿ ಧೂಮಕೇತನ್ನು ಮತ್ತೆ ಕಾಣಬಹುದು. ಓಕೆ, ನೆಕ್ಸ್ಟ್ ನೋಡಿ, ಕೈಯಲ್ಲಿ ಬಟ್ಟೆ ಒಗೆಯುವುದು ಯಾವ ಪರ್ಯಾಯ ಶಕ್ತಿ ಉಳಿಸುತ್ತದೆ ಅಂತ ಕೇಳಿದರೆ ಇಂಧನ ಶಕ್ತಿ, ವಿದ್ಯುತ್ ಶಕ್ತಿ, ರಾಸಾಯನಿಕ ಶಕ್ತಿ, ಇದ್ದಿಲು ಶಕ್ತಿ ಅಂತ ಇದೆ. ಇದಕ್ಕೆ ಆಪ್ಷನ್ ಬಿ ವಿದ್ಯುತ್ ಶಕ್ತಿ ಅನ್ನೋದು ಸರಿಯಾದ ಉತ್ತರ. ಯಾವುದು ಬದಲಿ ಇಂಧನ ಇಂಧನ ಮೂಲಗಳಿಗೆ ಹೊರತಾಗಿದೆ? ಉಷ್ಣ ವಿದ್ಯುತ್ ಶಕ್ತಿ, ಜಲ ವಿದ್ಯುತ್ ಶಕ್ತಿ, ಪವನ ಶಕ್ತಿ, ಸೌರಶಕ್ತಿ ಅಂತ ಇದೆ. ಇದು ಬದಲಿ ಇಂಧನಕ್ಕೆ ಯಾವುದು ಅಂತ ಕೇಳಿದಾಗ ಜಲಶಕ್ತಿ ಅಥವಾ ಜಲ ವಿದ್ಯುತ್ ಶಕ್ತಿ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಕಂಪ್ಯೂಟರ್ ಅನ್ನು ಇಂಟರ್ನೆಟ್ಗೆ ಸಂಪರ್ಕಿಸಲು ಬಳಸುವಂತ ಸಾಧನ ಯಾವುದು? ಇದಕ್ಕೆ ಆಪ್ಷನ್ ಬಿ ಮಾಡೆಮ್ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. Modem, option option B is the right answer, option B. Okay, next ನೋಡಿ, ಈ ಕೆಳಗಿನವುಗಳಲ್ಲಿ ಮಾಂಸಾಹಾರಿಯನ್ನು ಗುರುತಿಸಿ. ಹಸು, ಆನೆ, ಬೆಕ್ಕು, ಸಿಂಹ ಅಂತ ಇದೆ. ಆಪ್ಷನ್ ಡಿ ಸಿಂಹ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ತರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದರೆ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀವಿ. ಧನ್ಯವಾದ.